ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತಮ್ಮನೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ.
ಇವಾಗ ನಾನು ಗದ್ದೆಗೆ ಬಂದಿದ್ದೀನಿ. ನಾನು ಆಲ್ಮೋಸ್ಟ್ ನಿಮಗೆ ನಮ್ಮ ಹೊಲನ ತೋರಿಸಿದ್ದೆ, ಗದ್ದೆನ ತೋರಿಸಿರ್ಲಿಲ್ಲ. ಸೊ ಇವಾಗ ಗದ್ದೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ಅಂತ. ಮತ್ತು ಇವತ್ತು ನೀರು ಬೇರೆ ಹಾಯಿಸ್ತವ್ರೆ, ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ನಮ್ಮ ಗದ್ದೆ ಅಂತ.
ಸೊ ನಿಮಗೆ ಇಷ್ಟು ದಿನ ನಾನು ನಮ್ಮ ಹೊಲ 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 ಅಂದ್ಬಿಟ್ಟು ಬರೀ ಹೊಲ ತೋರಿಸ್ತಿದ್ದೆ. ಇಲ್ಲಿವರೆಗೂ ನಾನು ನಿಮಗೆ ಗದ್ದೆ ತೋರಿಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವತ್ತು ನಿಮಗೆ ಎಲ್ಲರಿಗೂ ಗದ್ದೆ ತೋರಿಸೋಣ ಅಂತ ಬಂದಿದ್ದೆ. ಅಂದರೆ ಈಗ ಗದ್ದೆ ಫುಲ್ ಕಂಪ್ಲೀಟಾಗಿ ತೋಟ ಆಗಿದೆ, ಅಡಿಕೆ ತೋಟ ಆಗಿದೆ. ಸೊ ಆದರೂ ಕೂಡ ನಾವು ತೋಟ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಬೇಗ ಬೇಗ ಗದ್ದೆ ಅಂತಲೇ ಹೇಳ್ತೀವಿ. ಸೊ ಇವಾಗ ನೋಡ್ತಾ ಇರ್ಬೋದು, ನೀರೆಲ್ಲ ಹಾಯ್ಸೋಕ್ಕೆ ನೀರೆಲ್ಲ ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಈ ಕಡೆ ಫುಲ್ಲು ಅಡಿಕೆ ಗಿಡ. ಅಂದರೆ ನಮ್ಮದು ರೋಡ್ ಆಪೋಸಿಟೇ ಕೆರೆ ಇರೋದ್ರಿಂದ
ಆ ಕಡೆ ರೋಡ್ ಆ ಕಡೆ ಸೈಡು ದೊಡ್ಡದಾಗಿ ಒಂದು ಕೆರೆ ಐತೆ ಆಯಿತಾ. ಆ ಕೆರೆ ಆಪೋಸಿಟೇ ನಮ್ಮ ಗದ್ದೆ ಇರೋದು. ಇಲ್ಲಿ ನೀರು ಆಲ್ರೆಡಿ ಬಿಟ್ಟವ್ರೆ ನೀರು ಹಾಯ್ಸೋಕ್ಕೆ. ಇನ್ನು ನಾವು ಫುಲ್ಲು ಅಡಿಕೆ ಗಿಡ ಹಾಕಿದ್ದೀವಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ನಮ್ಮ ಗದ್ದೆ ಅಂತ ನೋಡಿ.
ಒಂದು ಸೈಡು ಫುಲ್ ದೊಡ್ಡದು ಕೆರೆ, ಅದ್ರ ಆಪೋಸಿಟೇ ನಮ್ಮ ತೋಟ ಇರೋದ್ರಿಂದ ಫುಲ್ಲು ಶೀತ ಆಗಿಬಿಟ್ಟು ಸ್ವಲ್ಪ ಗಿಡಗಳೆಲ್ಲ ಹಾಳಾಗ್ಬಿಟ್ಟಿತ್ತು. ಇನ್ನು ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ಚೆನ್ನಾಗಿ ಬಂದಿತ್ತು, ಅದನ್ನೇ ನಾನು ನೋಡ್ತಾ ಇದ್ದೆ.
ಒಂದು ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ತೆಂಗಿನ ಮರನೂ ಕೂಡ ಐತೆ, ಜಾಸ್ತಿ ಅಡಿಕೆ ಮರನೇ. ಈಗ ಇಷ್ಟು ಉದ್ದ ಇರಬೇಕಾಗಿತ್ತು ಎಲ್ಲ, ಆದರೆ ಆ ಕಡೆ ಫುಲ್ ಶೀತ ಆಗ್ಬಿಟ್ಟು ಸ್ವಲ್ಪ ಅಲ್ಲಿ ಚೆನ್ನಾಗಿ ಚಿಗುರಿಲ್ಲ. ಬಟ್ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಚೆನ್ನಾಗೈತೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಚಿಗುರಿಲ್ಲ.
ಎಸ್, ಇವತ್ತು ನಾನು ನಮ್ಮ ವಿರಾಜಪೇಟೆಗೆ ಹೋಗ್ತಾ ಇದ್ದೀನಿ. ಇಷ್ಟು ದಿನ ಇಲ್ಲೇ ಹಸ್ಬೆಂಡ್ ಮನೇಲೇ ಇದ್ದೆ. ಸೊ ಇವಾಗ ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಬರೋಣ ಅಂದ್ಬಿಟ್ಟು ವಿರಾಜಪೇಟೆಗೆ ಹೋಗ್ತಾ ಇದ್ದೀನಿ. ಸೊ ಹೇಗಿರುತ್ತೆ ಈ ವ್ಲಾಗ್ ಅಂತ ನೋಡಿ. ಹಾಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹೇಗಿರುತ್ತೆ ಈ ವ್ಲಾಗ್ ಅಂತ ನೋಡಿ. ಇವತ್ತು ಸಂಡೇ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ಇವಾಗ ರೆಡಿಯಾಗಿದ್ದೀನಿ. ನಮ್ಮ ಅಣ್ಣನ ಜೊತೆ ಹೋಗ್ತಾ ಇರೋದು ಕಾರಲ್ಲಿ. ಸೊ ನನ್ನ ಹಸ್ಬೆಂಡ್ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ.
ಇವಾಗ ನಾವು ಹೋಗ್ತಾ ಇದ್ದೀವಿ. ಇಷ್ಟು ದಿನ ನಾನು ದರ್ಗಾ ಜಾತ್ರೆ ನೋಡಿ ನೋಡಿ ಖುಷಿ ಪಡ್ತಿದ್ದೆ, ಆದರೆ ಈ ವರ್ಷ ನಂಗೆ ನೋಡೋಕ್ಕೆ ಆಗಿಲ್ಲ. ನಾನುವೇ ನಮ್ಮ ಅಣ್ಣನೂ ಹೋಯ್ತಾ ಇದ್ದೀವಿ. ಇವಾಗಲೇ ಕಣ್ ತುಂಬ್ಕೋಬೇಕಷ್ಟೇ ನೋಡ್ಬಿಟ್ಟು ಕಾರಿಂದನೇ. ತೋರಿಸ್ತೀನಿ ನೋಡ್ಕೊಳ್ಳಿ ನಮ್ಮ ದರ್ಗಾ ಜಾತ್ರೆ. ನೈಟ್ ಬಂದರೆ ಇನ್ನೂ ಸಖತ್ತಾಗಿರೋದು ಲೈಟಿಂಗ್ಸ್ ಎಲ್ಲ ನೋಡಿ. ಇದೆಲ್ಲ ಆಟ ಆಡುವೆ ಬಂದಿದ್ದಿದ್ರೆ.
ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಗಾಯ್ಸ್.
ಹೇಳಿ ಬ್ರೋ. ಹಾಂ, ಹಲೋ. ಎಲ್ಲ ಖಾಲಿ ಮಾಡ್ಕೊ ಹೋಯ್ತವ್ರೆ. ಹ್ಞೂ, ಇಲ್ಲೊಂದು ವ್ಯಾಪಾರ ಇದೈತೆ, ಇದನ್ನ ವಿಡಿಯೋ ಮಾಡ್ತೀನಿ. ಎಲ್ಲಿಗೆ ಹೋಗ್ತೀನಿ ಇರು.
ಅಲ್ಲಿ ಜಾಗ ಉಂಟ ಹೋಗೋಕ್ಕೆ?
ಇಲ್ಲಿ.
ಹಸುನ ವ್ಯಾಪಾರ ಮಾಡ್ತಿದ್ದಾರೆ ನೋಡಿ.
ಈ ಕಡೆ, ಈ ಕಡೆ. ಕಾರು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ಕೋತೀನಿ.
ಇಲ್ಲೇ ಮನಿಕತ್ತಾರಲ್ವ ಅವರು ಹಸೆಲ್ಲ.
ಕಲಿತಾರಲ್ಲ ಬೈಕ್ಲು.
ಇಲ್ಲಿ ನಮ್ಮ ಅಣ್ಣ ನಮ್ಮ ಚಿಕ್ಕಮ್ಮಂಗೋಸ್ಕರ ಚಿಕನ್ ತರಕ್ಕೆ ಹೋಗಿದ್ದಾನೆ. ಚಿಕ್ಕಮ್ಮಂಗೆ ಚಿಕನ್ ಅಂದರೆ ವಿರಾಜಪೇಟೆಲ್ಲ ಅಂದರೆ ಈ ರೀತಿ ಫ್ರೆಶ್ ಆಗಿ ನಮ್ಮ ವಿರಾಜಪೇಟೆಯಲ್ಲಿ ಏನಪ್ಪ ಅಂದರೆ ಈ ಮೊಟ್ಟೆ ಕೋಳಿ ಅಂತೀವಲ್ಲ, ಅದೆಲ್ಲ ಸಿಗಲ್ಲ. ಸೊ ಅದಕ್ಕೆ ಇಲ್ಲೇ ತಗೊಳ್ತಾ ಇರೋದು. ಅದರಲ್ಲೆಲ್ಲ ಬೈಲರ್ ಸಿಗುತ್ತೆ, ಮೊಟ್ಟೆ ಕೋಳಿ ಅಂತೀವಲ್ವ ಅದೆಲ್ಲ ಸಿಗಲ್ಲ, ಗಟ್ಟಿ ಕೋಳಿ ಅಂತೀವಲ್ಲ ಅದೆಲ್ಲ. ಸೊ ಅದಕ್ಕೆ ಇಲ್ಲೇ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಎಲ್ಲ ಅಲ್ಲೇ. ಈಗ ನಮ್ಮ ವಂಶ ಅವರೇ ಒಳ್ಳೆ ಊಟ ರೆಡಿ ಮಾಡಿರ್ತದೆ, ನಮ್ಮ ಚಿಕ್ಕಮ್ಮಂಗೆ ಮಾತ್ರ ತಗೊಳ್ತಾ ಇರೋದು.
ಸೊ ಇದಿಷ್ಟು ನನ್ನ ಪುಟ್ಟ ವ್ಲಾಗ್. ನೀವು ಬೇಗನೆ ವ್ಲಾಗ್ ಮುಗ್ದೋಯ್ತಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಸ್, ಇದು ತುಂಬಾ ಚಿಕ್ಕ ವ್ಲಾಗ್ ಆಗಿತ್ತು. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you for watching. Love you all. Bye.